ಎಲ್ಲರಿಗೂ ನಮಸ್ಕಾರ. ಕೃಷ್ಣಾವತಾರದ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಶ್ವೇತಕೇತು ಅಲ್ಲಿ ನಡೀತಿದ್ದಂತಹ ಸ್ವಯಂವರ, ಅಧರ್ಮದ ಸ್ವಯಂವರ ಅಂತ ಹೇಳಿಬಿಟ್ಟು ಅದನ್ನು ವಿರೋಧ ಮಾಡಿಬಿಟ್ಟು ತಾನು ಅಲ್ಲಿ ಇನ್ನೂ ಇರೋದಿಲ್ಲ ಅಂತ ಹೇಳಿಬಿಟ್ಟು ಭೀಷ್ಮಕನ ಕುಂಡಿನಪುರದಿಂದ ಹೊರಟೋಗ್ತಾನೆ. ಈ ಕಡೆ ಮಧುರೆನಲ್ಲಿ ಏನಾಗುತ್ತೆ, ಉಗ್ರಸೇನ ಮಹಾರಾಜ ಬೃಹದನಿಗೆ ಯುವರಾಜ ಪಟ್ಟ ಕಟ್ಟಬೇಕು ಅಂತ ಎಲ್ಲ ತೀರ್ಮಾನ ಮಾಡಿಕೊಂಡಿರ್ತಾನೆ. ಆದರೆ ಅವನು ಏನು ಯೋಚನೆ ಮಾಡ್ತಾನೆ, ಕೃಷ್ಣ ತನ್ನನ್ನು ಅಪಾಯದಲ್ಲಿ ಸಿಲುಕ್ಸೋಕ್ಕೆ ಇದನ್ನು ಸೂಚಿಸಿದ್ದಾನೆ ಅಂತ ಯೋಚನೆ ಮಾಡಿಬಿಟ್ಟು, ಇಲ್ಲ ನಾನು ಯುವರಾಜ ಆಗೋದಿಲ್ಲ ಅಂತ ಬಂದು ಉಗ್ರಸೇನನಿಗೆ ಹೇಳಿಬಿಟ್ಟು ಕೃಷ್ಣನಿಗೆ ನೀವು ಯುವರಾಜ ಪಟ್ಟ ಕಟ್ಟಿ ಅಂಥೇಳಿ ಹೇಳಿರ್ತಾನೆ. ಇದನ್ನು ಉಗ್ರಸೇನ ಕೃಷ್ಣನನ್ನು ಕರೆದು ಹೇಳ್ತಾನೆ, ನೋಡು ಹೀಗೆ ಬೃಹದ್ಬಲ ಯುವರಾಜ ಪಟ್ಟ ಬೇಡ ಅಂತ ಹೇಳ್ದ ಅಂತ. ಆ ಮಾತನ್ನು ಕೇಳಿ ಕೃಷ್ಣನಿಗೆ ಸ್ವಲ್ಪನೂ ಆಶ್ಚರ್ಯ ಆಗೋದಿಲ್ಲ, ಏಕೆಂದರೆ ಅವನು ಇದನ್ನು ನಿರೀಕ್ಷೆ ಮಾಡೇ ಇದ್ದ. ಆಗ ಎಷ್ಟೊಂದು ಜನ ಯಾದವ ಸರ್ದಾರರು ಅವರೆಲ್ಲರೂ ಬರ್ತಾರೆ, ಮಹಾರಾಜನನ್ನು ಭೇಟಿ ಮಾಡ್ತಾರೆ. ಯಾದವರ ಗೌರವವನ್ನು ನಿಲ್ಲಿಸೋಕ್ಕೋಸ್ಕರ ಅವನಿಗೆ ನೀವು ಪಟ್ಟ ಕಟ್ಟಬೇಕಿತ್ತು ಅಂತಲೂ ಹೇಳ್ತಾರೆ. ಆಗ ಆ ಉಗ್ರಸೇನ ಅವನೇ ಈ ಪಟ್ಟವನ್ನು ನಿರಾಕರಿಸಿರೋದ್ರ ಬಗ್ಗೆ ಹೇಳ್ತಾನೆ. ಆಗ ಆ ಜನ ಎಲ್ಲ ಬಂದು ಕೃಷ್ಣನನ್ನು ಬೇಡ್ಕೊತಾರೆ, ಅಸಾಧ್ಯವನ್ನು ಸಾಧಿಸಿ ಜರಾಸಂಧ ಮತ್ತು ಭೀಷ್ಮಕರ ಗರ್ವಭಂಗವನ್ನು ಮಾಡೋಕ್ಕೆ ನಿನ್ನೊಬ್ಬನ ಕೈಲಿ ಸಾಧ್ಯ ಅಂಥೇಳಿ ಅವನಿಗೆ ಹೇಳ್ತಾರೆ. ಇವರೆಲ್ಲರ ಮಾತನ್ನು ಕೃಷ್ಣ ನಮ್ರನಾಗಿದ್ದು ಕೇಳ್ತಾನೆ, ಜೊತೆಗೆ ದೃಢವಾಗಿಯೂ ನಿಂತಿರ್ತಾನೆ. ಹೇಳ್ತಾನೆ, ಪೂಜ್ಯರೇ, ನಮ್ಮ ಗೌರವಕ್ಕೋಸ್ಕರ ನಾವು ಸಾಯಲಿಕ್ಕೂ ಸಿದ್ಧರಾದರೆ ಮಾತ್ರ ನಮಗೆ ಗೌರವ ಸಿಕ್ಕತ್ತೆ. ನಮ್ಮಲ್ಲಿ ಬೇಕಾದಷ್ಟು ಶಸ್ತ್ರಗಳಿವೆ, ರಥಗಳಿವೆ, ಕುದುರೆಗಳಿವೆ, ಆದರೆ ಒಂದು ರಥಸ್ಪರ್ಧೆಯನ್ನು ನಡೆಸೋಕ್ಕೂ ಕೂಡ ನಮ್ಮಲ್ಲಿ ಒಂದು ದೃಢವಾದ ಸಂಕಲ್ಪ ಇಲ್ಲ. ನನ್ನ ಎಷ್ಟೋ ಜನ ಸ್ನೇಹಿತರಿಗೆ ಇದೇನು ಮಹಾ ಅಂತ ಅಂದ್ಕೊಳ್ತಾ ಇದ್ದಾರೆ. ಈ ಗುಡುಗಿನ ಹಾಗೆ ಅಬ್ರ ಮಾಡೋ ರಥಸ್ಪರ್ಧೆಯನ್ನು ನಡೆಸೋಕ್ಕಾಗದೇ ಇರತಕ್ಕಂಥ ನಾವು ಭೋಜರು, ಚೇದಿಗಳು, ಮಗಧಗಳ ಜೊತೆ ಯುದ್ಧ ಮಾಡಿ ನಮ್ಮ ಗೌರವವನ್ನು ಉಳಿಸ್ಕೊಳ್ಳೋಕ್ಕೆ ಸಾಧ್ಯನಾ? ಖಂಡಿತ ಇಲ್ಲ. ಬೆಲೆ ಸಿಗೋದು ಬಲಕ್ಕೆ. ಬರೀ ನಾವು ಹೋರಾಡ್ತೀವಿ ಅನ್ನೋ ಒಂದು ಹಂಬಲ ಇಟ್ಕೊಂಡ್ರೆ ಅದರಿಂದ ನಮ್ಗೆ ಯಾರೂ ಗೌರವ ಕೊಡೋದಿಲ್ಲ ಅಂತ ಹೇಳ್ತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ನೋಡು, ಹೋರಾಡೋಕ್ಕೆ ನಾವು ಸಿದ್ಧವಾಗಿದ್ದೀವಿ, ನಮ್ಮ ನಾಯಕನನ್ನಾಗಿ ನೀನು ನಿಂತ್ಕೊಂಡು ನಮ್ಮನ್ನು ಮುಂದೆ ನಡೆಸು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಮೊದಲಿಂದು ಮೊದಲಾಗಲಿ, ಈ ಸ್ಪರ್ಧೆಯನ್ನು ಯಶಸ್ವಿಯಾಗಿ ಮಾಡೋಕ್ಕೆ ನೀವೆಲ್ಲರೂ ಸಹಕಾರ ಕೊಡಬೇಕು. ಆಗ ಆರ್ಯಾವರ್ತದ ದೊರೆಗಳು ಎದ್ದು ಕೂತು ನಮ್ಮನ್ನು ಗೌರವ ಮಾಡ್ತಾರೆ ಅಂತೇಳಿ ಹೇಳ್ತಾನೆ. ಆದರೆ ಈ ಅವಮಾನವನ್ನು ಸಹಿಸಲೇಬೇಕಲ್ಲ ಅಂತ ಸಾತ್ಯಕಿ ಹೇಳ್ತಾನೆ. ಅಂದರೆ ಇಲ್ಲಿ ಅಂದರೆ ಈ ಮಧುರೆಯಲ್ಲಿ ಯಾವುದೇ ಒಬ್ಬ ಯುವರಾಜ ಇಲ್ಲ, ಉಗ್ರಸೇನ ಮುದುಕ. ಹಾಗಾಗಿಬಿಟ್ಟು ಭೀಷ್ಮಕ ಏನು ಮಾಡಿರ್ತಾನೆ, ಮಗಳ ಸ್ವಯಂವರದ ಆಹ್ವಾನವನ್ನು ಇವರಿಗೆ ಕೊಟ್ಟಿರೋದಿಲ್ಲ. ಈಗೇನಾಗಿದೆ, ಯುವರಾಜ ಅಂತ ಯಾರೂ ಇಲ್ಲ, ಹಾಗಾಗಿ ನಿಮಗೆ ಆಹ್ವಾನ ಕೊಟ್ಟಿಲ್ಲ ಅಂತ ಕೃಷ್ಣ ಹೇಳಿದಾಗ ಬೃಹದನನ್ನು ಯುವರಾಜನನ್ನಾಗಿ ಮಾಡೋದು ಅಂತ ಉಗ್ರಸೇನ ನಿರ್ಧಾರ ಮಾಡಿಕೊಂಡ್ರು ಕೂಡ ಅವನು ಕೊನೆ ಗಳಿಗೆಯಲ್ಲಿ ಇದು ತನಗೆ ಅಪಾಯ ಮಾಡುತ್ತೆ ಅಂತ ಯೋಚನೆ ಮಾಡಿಬಿಟ್ಟು ನಾನು ಯುವರಾಜ ಆಗೋದಿಲ್ಲ ಅಂತ ಹೇಳ್ತಾನೆ. ಆಗ ಅಲ್ಲಿದ್ದವರೆಲ್ಲ ಕೃಷ್ಣನನ್ನು ನೀನೇ ಮುಂದೆ ನಿಂತು ಯುವರಾಜನಾಗು ಅಂತ ಹೇಳಿದಾಗ ಅವನು ಹೇಳ್ತಾನೆ, ರಾಜ ಆಗೋದು ಅನ್ನೋದೇನು ಬೇಡ, ನಾವು ಅಂದ್ಕೊಂಡಿರೋದು ಒಂದು ರಥದ ಸ್ಪರ್ಧೆ ಮಾಡೋಣ ಅಂತ. ಆ ರಥ ಸ್ಪರ್ಧೆ ಮಾಡೋಕ್ಕೇ ನಮ್ಮಲ್ಲಿ ಎಷ್ಟೊಂದು ಜನ ವಿರೋಧ ಮಾಡ್ತಾ ಇದ್ದಾರೆ. ಇಷ್ಟು ಸಣ್ಣ ಕಾರ್ಯವನ್ನು ಮಾಡಲಿಕ್ಕೆ ನಮ್ಮ ಕೈಯಲ್ಲಿ ಸಾಧ್ಯ ಇಲ್ಲ ಅಂದರೆ ದೊಡ್ಡ ದೊಡ್ಡ ರಾಜರ ಜೊತೆ ನಾವು ಯುದ್ಧ ಮಾಡೋಕ್ಕೆ ಸಾಧ್ಯವಾ? ಶಕ್ತಿ ಸಂಪಾದನೆ ಮಾಡ್ಕೋಬೇಕು ನಾವು. ಹಾಗೆ ಶಕ್ತಿ ಸಂಪಾದನೆ ಮಾಡೋದ್ರಿಂದ ಅವಮಾನ ಅಂತ ನಾವು ಅಂದ್ಕೋಬಾರ್ದು. ಆ ಶಕ್ತಿಯನ್ನು ವ್ಯರ್ಥ ಮಾಡಿದ್ರೆ ಮಾತ್ರ ಆಗ ಅವಮಾನ ಆಗುತ್ತೆ ಅಂತ ಕೃಷ್ಣ ಅವ್ರಿಗೆಲ್ಲ ತಿಳಿ ಹೇಳ್ತಾನೆ. ಆಗ ಅಲ್ಲಿದ್ದ ಹಳೆಯ ಸರ್ದಾರನಾಗಿದ್ದ ಗದಾ ಅನ್ನೋನು ಹೇಳ್ತಾನೆ, ನೀನು ಆ ಸ್ವಯಂವರವನ್ನು ಮುರಿದು ಆ ರಾಜಕುಮಾರಿ ರುಕ್ಮಿಣಿಯನ್ನು ವಧುವಾಗಿ ತಂದಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಈ ಥರದ ಕೃತ್ರಿಮ ಸ್ವಯಂವರಗಳು ತುಂಬ ಕೇಳಿದ್ದೀನಿ ನಾನಾಗಲೇ, ಇದು ಕೂಡ ಅದೇ ರೀತಿಯ ಕೃತ್ರಿಮವಾದ ಸ್ವಯಂವರ. ಅದೇ ರೀತಿ ಇಷ್ಟ ಇಲ್ಲದೇ ಇರೋ ರಾಜ್ಕುಮಾರಿಯರನ್ನ ಅಪಹರಿಸೋದು ಕೂಡ ಪಾಪನೇ. ಅಲ್ಲದೆ ರಾಜ್ಕುಮಾರಿಯರು ರಾಜ್ಕುಮಾರರನ್ನೇ ಮದುವೆ ಆಗಬೇಕು, ಅದನ್ನು ಮರಿಬೇಡಿ, ನಾನು ರಾಜ್ಕುಮಾರ ಅಲ್ಲ ಅಂತ ಕ್ಷಮೆ ಬೇಡವನಾಗೆ ಹೇಳ್ತಾನೆ. ಆಮೇಲೆ ಗದನಿಗೆ ಹೇಳ್ತಾನೆ, ಪೂಜ್ಯ ಗದ, ನಿನಗೆ ನನ್ನಲ್ಲಿ ನಂಬಿಕೆ ಇದ್ದರೆ ಈ ರಥಸ್ಪರ್ಧೆಯನ್ನು ನಡೆಸಲಿಕ್ಕೆ ನೀನು ಸಹಾಯ ಮಾಡು, ಅದು ನಮ್ಮ ವೈರಿಗಳ ಕಣ್ಣನ್ನು ತೆರೆಸುತ್ತೆ. ಯಾದವ ತರುಣರು ಎಲ್ಲರೂ ಕೂಡ ಇದರಲ್ಲಿ ನೆರವಾಗಬೇಕು. ಕೈಯಲ್ಲಿರೋ ಕೆಲಸವನ್ನು ಚೆನ್ನಾಗಿ ಮಾಡೋ ಗೌರವ ನಮಗೆ ಬರಲಿ. ಆವಾಗ ಮಾಡೋ ಕೆಲಸನ ನಿಧಾನವಾಗಿ ಯಾವತ್ತೋ ಮಾಡ್ತೀವಿ ಅನ್ನೋದು ಮರ್ಯಾದೆ ಅಲ್ಲ, ಈಗ ಏನು ಮಾಡಬೇಕು ಅದನ್ನು ನಾವು ತಕ್ಷಣ ಮಾಡಬೇಕು ಅಂತ ಕೃಷ್ಣ ಹೇಳ್ತಾನೆ. ಆಗ ಅಕ್ರೂರ, ನೋಡು, ನಿನ್ನಲ್ಲಿ ನಮಗೆ ಸಂಪೂರ್ಣ ವಿಶ್ವಾಸ ಇದೆ, ನೀನು ಹೇಳಿದ ಹಾಗೆ ನಾವು ಮಾಡ್ತೀವಿ ಅಂತ ಹೇಳ್ತಾನೆ. ಆಗ ಸಾತ್ಯಕಿ ಕೂಡ ಆಯಿತು, ನೀ ಹೇಳ್ದಾಗೆ ಮಾಡ್ತೀವಿ ಅಂತ ಹೇಳ್ತಾನೆ. ಆಗ ಉಗ್ರಸೇನ ಏನು ಮಾಡ್ತಾನೆ, ಸಾತ್ಯಕಿಗೆ ಹೇಳ್ತಾನೆ, ಸಾತ್ಯಕಿ ನೋಡು, ನಿನ್ನ ಪರಾಕ್ರಮವನ್ನು ತೋರ್ಸೋಕ್ಕೆ ನೀನು ತುಂಬ ಆತುರನಾಗಿದ್ದೀಯಾ, ವಿಜಯಕ್ಕೆ ದಾರಿ ತೋರೋನು ಕೃಷ್ಣ, ಅವನು ಹೇಳಿದಾಗೆ ಕೇಳು ಅಂತ ಹೇಳಿದಾಗ ಅಕ್ರೂರ ಕೂಡ ಅವನ ಮಾತನ್ನು ಅನುಮೋದಿಸ್ತಾನೆ.
ಈ ಗಳಿಗೆಯಲ್ಲಿ ನಮಗೆ ದಿಕ್ಕು ತೋರದೇ ಇರೋ ಹಾಗೆ ಆಗಿದೆ. ಕೃಷ್ಣನ ದೃಷ್ಟಿ ನಮಗೆ ಅರ್ಥನೇ ಆಗ್ತಾ ಇಲ್ಲ. ಅಂದರೆ ಈಗ ಅಲ್ಲಿ ಸ್ವಯಂವರಕ್ಕೆ ಹೋಗಿ ನಾವು ಆ ವಧುವನ್ನು ಸಂಪಾದಿಸ್ಕೊಂಬರೋದು ಮುಖ್ಯ ಅಂತ ನಮಗನ್ಸತ್ತೆ. ಆದರೆ ಕೃಷ್ಣನ ದೃಷ್ಟಿಯಲ್ಲಿ ಅದೆಲ್ಲ ಬೇಡ, ರಥದ ಒಂದು ಪಂದ್ಯವನ್ನು ನಾವು ಯಶಸ್ವಿಯಾಗಿ ಮಾಡೋಣ ಅಂತ ಅವನು ಹೇಳ್ತಾ ಇದ್ದಾನೆ ಅಂತ ಎಲ್ಲರೂ ಮಾತಾಡ್ಕೊಳ್ತಾರೆ. ಈ ಸರದಾರರ ಸಭೆ ಮುಗಿದ ಮೇಲೆ ಸಾತ್ಯಕಿ ಮತ್ತು ಅವನಾಗಿ ಒಬ್ಬ ಗೆಳೆಯ ಇರ್ತಾನೆ ವಿರಾಟ ಅಂತ, ಅವರಿಬ್ಬರು ಬಂದು ಕೃಷ್ಣನನ್ನು ಭೇಟಿಯಾಗ್ತಾರೆ. ವಾಸುದೇವ, ನಾವು ಆ ಬೃಹದ್ಬಲನ ಸ್ನೇಹವನ್ನು ಹರ್ಕೊಂಡು ಬಂದಿದ್ದೀವಿ, ನಿನ್ನನ್ನು ಕೂಡಿದ್ದೀವಿ ಅಂಥೇಳಿ ಹೇಳ್ತಾನೆ. ಬೃಹದ ಅಣ್ಣನಿಗೆ ನೀವೆಲ್ಲರೂ ಅನ್ಯಾಯ ಮಾಡ್ತಾ ಇದ್ದೀರಾ ಅಂತ ಕೃಷ್ಣ ಹೇಳ್ತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ಅವನೊಬ್ಬ ಹೇಡಿ, ನಮ್ಮನ್ನು ವಿಜಯದ ದಾರಿಗೆ ಕರ್ಕೊಂಡು ಹೋಗುವಂಥ ಶಕ್ತಿ ಕೂಡ ಅವನಿಗೆ ಇಲ್ಲ ಅಂತ ಸಾತ್ಯಕಿ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೀನು ತುಂಬ ಬುದ್ಧಿವಂತ, ಆದರೆ ನಾವು ಇಷ್ಟೊಂದು ಚದುರಿ ಹೋಗಿದ್ದರೆ ವಿಜಯದ ಕಡೆಗೆ ಹೇಗೆ ಹೋಗೋಕ್ಕೆ ಸಾಧ್ಯ ಅಂತ ಕೇಳ್ತಾನೆ. ಆಯಿತು, ಈಗ ನಮ್ಮನ್ನು ನೀನು ವಿಜಯದ ದಾರಿಗೆ ಕರ್ಕೊಂಡು ಹೋಗಬೇಕು ಅಂತ ವಿರಾಟ ಹೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ಯಾದವ ತರುಣರೆಲ್ಲರೂ ಈ ಸ್ಪರ್ಧೆಗೆ ಸೇರೋ ಹಾಗೆ ಮಾಡಿ, ಆಗ ಗೆಲುವು ನಮ್ಮದೇ ಆಗುತ್ತೆ ಅಂತ. ಗೆಲುವು ಆಟದಿಂದ ಏನು ಗೆಲುವು ಸಿಕ್ಕುತ್ತೆ ಅಂತ ವಿರಾಟ ಕೇಳ್ತಾನೆ. ನೂರಾರು ಜನ ಯಾದವರು ಪ್ರಾಣದ ಹಂಗಗಳನ್ನು ತೊರೆದು ರಥಗಳನ್ನು ನಡೆಸಬೇಕು. ರಥದ ಸ್ಪರ್ಧೆ ಅಂದರೆ ಬರೀ ಆಟ ಅಂದ್ಕೊಂಡಿದ್ದೀರ ನೀವು, ಅದು ರಣಗಲಿಗಳಾದ ಅತಿರಥರ ಆಟ ಅಂತೇಳ್ಬಿಟ್ಟು ಕೃಷ್ಣ ಹೇಳ್ತಾನೆ. ಆಗ ಸಾತ್ಯಕಿ ಕೇಳ್ತಾನೆ, ನಿನ್ನ ಮನಸ್ಸಲ್ಲಿ ಏನಿದೆ ನಿಜವಾಗ್ಲೂ ಕರೆಕ್ಟ್ ಸರಿಯಾಗಿ ಹೇಳು, ಜರಾಸಂಧನ ಜೊತೆಗೆ ಯುದ್ಧ ಮಾಡೋ ಆಲೋಚನೆ ನಿನಗಿದೆಯಾ ಅಂತ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನೋಡು, ಪಕ್ಕದಲ್ಲಿರೋ ಪುಟ್ಟ ಒಂದು ರಾಜ್ಯ, ಅದರ ದೊರೆಯಾದ ಕುರುಷನೊಡನೆ ಜೊತೆ ಕೂಡ ಯುದ್ಧ ಮಾಡೋಕ್ಕೆ ನಮಗೆ ಬೇಕಾದಂತಹ ಸಾಧನಗಳು ಇಲ್ಲ. ಇನ್ನು ಆ ಜರಾಸಂಧ ಚಕ್ರವರ್ತಿ ಜೊತೆ ನಾವು ಯುದ್ಧ ಮಾಡೋಕ್ಕೆ ಸಾಧ್ಯನಾ? ಆದರೆ ನನ್ನ ಮನಸ್ಸಲ್ಲಿರೋದೇನು ಅಂದರೆ, ಈ ಕುದುರೆಗಳ ಅಥವಾ ಈ ರಥಗಳ ಓಟವನ್ನು ನಾವು ನಡೆಸಿದ್ರೆ ದೊಡ್ಡ ದೊಡ್ಡ ರಾಜರು ಕೂಡ ಈ ಮಧುರೆಯ ಬಲವನ್ನು ಕಂಡು ಸ್ನೇಹವನ್ನು ಬಯಸ್ತಾರೆ ಅಂತ ಹೇಳ್ತಾನೆ. ಹಾಗಾದರೆ ನಮ್ಮನ್ನು ಏನು ಮಾಡಬೇಕು, ನೀನೇ ಹೇಳು, ನಾವು ಏನು ಮಾಡಬೇಕು ಅಂತ ಅಂತ ಇವನು ಸಾತ್ಯಕಿ ಕೇಳ್ತಾನೆ. ಆಗ ಕೃಷ್ಣ ಹೇಳ್ತಾನೆ, ನನ್ನ ಮಾತು ನೀವು ಕೇಳೋದಾದರೆ ಬೃಹದನ ಸ್ನೇಹವನ್ನು ಬಿಡಬೇಡಿ, ಅವನನ್ನು ಕೈ ಹಿಡ್ಕೊಂಡು ಕರ್ಕೊಂಡು ಬನ್ನಿ, ಅವನನ್ನು ಈ ಸ್ಪರ್ಧೆಗೆ ಕರ್ಕೊಂಡು ಬನ್ನಿ. ಈಗ ಮಧುರೆಯಲ್ಲಿ ಸುಮಾರು ಒಂದು 400 ಮಂದಿ ಮಹಾರಥಿಗಳಿದ್ದಾರೆ ಅಂದರೆ ಏನು ಗೊತ್ತಾ ಅಂತ ಕೃಷ್ಣ ಹೇಳ್ತಾನೆ. ಸಾತ್ಯಕಿ ಒಂದು ಗಳಿಗೆ ಯೋಚನೆ ಮಾಡ್ತಾನೆ. ಆಯಿತು, ನೀನು ಹೇಳಿದ ಸರಿ, ನಾವು ಬಲಗೊಳ್ಳೋವರೆಗೂ ಆ ಕುಂದಿನಪುರ ತಡಿಬೇಕು, ನೀನು ಹೇಳಿದ ಹಾಗೆ ನಾನು ಮಾಡ್ತೀನಿ. ಆದರೆ ಒಂದು ಷರತ್ತೇನು ಅಂದರೆ, ಆ ವೈರಿಗಳ ಮೇಲೆ ನೀನು ದಂಡೆತ್ತ ಯೋಚನೆ ಮಾಡಿದಾಗ ನಾನೇ ಮೊದಲನೇ ದಾಳಿಕಾರ ಆಗಬೇಕು, ಅದಕ್ಕೆ ನೀನು ಒಪ್ಪಬೇಕು ಅಂತಾನೆ. ಆಗ ಕೃಷ್ಣ ಮುಗುಳ್ನಗ್ತಾ ಸಾತ್ಯಕಿ ಹೆಗಲ ಮೇಲೆ ಸ್ನೇಹದಿಂದ ತನ್ನ ಕೈಯನ್ನು ಇಡ್ತಾನೆ. ಆಯಿತು, ಒಪ್ಕೊಳ್ತೀನಿ, ಯುದ್ಧದಲ್ಲಿ ನೀನು ಯಾವಾಗಲೂ ಮುಂದೆ ಅಂತ ನನಗೆ ಗೊತ್ತಿದೆ. ಯಮುನೆಯ ದಡದಲ್ಲಿ ಮಾಘಶುದ್ಧ ಪಂಚಮಿ ದಿನ ರಥಸ್ಪರ್ಧೆ ನಡೆಯುತ್ತೆ ಅಂತ ಹೇಳಿಬಿಟ್ಟು ಮಹಾರಾಜರು ಘೋಷಿಸಲಿ ಅಂತೇಳಿ ಹೇಳ್ತಾನೆ. ಅದೇ ರೀತಿ ಮಾಘಶುದ್ಧ ಪಂಚಮಿ ದಿನ ರಥಸ್ಪರ್ಧೆ ನಡೆಯುತ್ತೆ ಅಂತ ಮಹಾರಾಜ ಘೋಷಣೆ ಮಾಡ್ತಾನೆ. ತಕ್ಷಣ 1000 ಯಾದವ ತರುಣರು ಆ ಸಾಂದೀಪನಿ ಗುರುಗಳ ಮಾರ್ಗದರ್ಶನದಲ್ಲಿ ಪ್ರಶಿಕ್ಷಣ ಪಡೀಲಿಕ್ಕೆ ಸಿದ್ಧರಾಗ್ತಾರೆ. ಅಷ್ಟು ಹೊತ್ತಿಗೆ ಬಲರಾಮನು ಬೃಂದಾವನದಿಂದ ಹಿಂತಿರುಗಿ ಬರ್ತಾನೆ. ತನ್ನ ನೇಗಿಲಿನಿಂದ ತುಂಬಿ ಹರಿತಿದ್ದ ಯಮುನೆಯನ್ನು ಪಳಗಿಸಿ ಮತ್ತೆ ಬೃಂದಾವನದ ಕಡೆಗೆ ಅದು ತಿರುಗೋ ಹಾಗೆ ಮಾಡಿರ್ತಾನೆ. ಆ ಕಾರ್ಯ ಯಶಸ್ವಿಯಾಗಿದ್ದಕ್ಕೆ ಅವನಿಗೆ ಬಹಳ ಸಂತೋಷವಾಗಿರುತ್ತೆ. ಕುದುರೆ, ರಥ ಅವನಿಗೆ ಯಾವುದೂ ಇಷ್ಟ ಇರೋದಿಲ್ಲ. ಆದರೂ ಕೂಡ ತರುಣರನ್ನು ಹುರಿದುಂಬಿಸೋಕ್ಕೋಸ್ಕರ ಅವನು ಈ ಒಂದು ಸ್ಪರ್ಧೆಯ ಪ್ರಶಿಕ್ಷಣ ನಡೆಯೋ ಜಾಗದಲ್ಲಿ ಬರ್ತಾನೆ. ಯಾರಾದರೂ ಏನಾದರೂ ಟೀಕಿಸಿದ್ರೆ ಜೋರಾಗಿ ನಗ್ತಾ ಇರ್ತಾನೆ, ಅಥವಾ ಅವ್ರ ತಲೆ ಮೇಲೆ ಒಂದು ಮೊಟಕು ಹಾಕ್ತಾ ಇರ್ತಾನೆ. ಹೀಗೆ ಎಲ್ಲ ಸಿದ್ಧತೆಗಳನ್ನು ಮಾಡ್ತಾ ಇರ್ತಾರೆ. ಸ್ಪರ್ಧೆಗೆ ಒಂದು 15 ದಿನ ಇದೆ ಅನ್ನಬೇಕಾದ್ರೆ ಸುಮಾರು 100 ಮಂದಿ ಯಾದವರ ತರುಣರ ಜೊತೆಗೆ ಸಾತ್ಯಕಿ ಮಧುರೆಯನ್ನು ಬಿಟ್ಟು ಮಧ್ಯರಾತ್ರಿಯಲ್ಲಿ ಎಲ್ಲಿಗೋ ಹೊರಟೋಗ್ತಾನೆ. ಈ ಬಲರಾಮನಿಗೂ ಸಾತ್ಯಕಿಗೂ ಏನೋ ಜಗಳ ಆಯಿತು ಅಂತ ಮಧುರೆಯಲ್ಲೆಲ್ಲ ಸುದ್ದಿ ಹಬ್ಬುತ್ತೆ. ಆದರೆ ಕೃಷ್ಣ ಮಾತ್ರ ಸ್ವಲ್ಪನೂ ಕಸಿವಿಸಿ ಮಾಡ್ಕೊಳ್ಳೋದಿಲ್ಲ. ರಥದ ಸ್ಪರ್ಧೆಯ ಏರ್ಪಾಟಿನಲ್ಲಿ ಅವನು ಇರ್ತಾನೆ. ಹಾಗೆ ಇನ್ನೊಂದು 8 ದಿನ ಕಳೆಯುತ್ತೆ. ಮತ್ತು ಇನ್ನೊಂದು 400 ರಥಗಳು ಇದ್ದಕ್ಕಿದ್ದಂಗೆ ಮಾಯ ಆಗಿಬಿಡುತ್ತೆ. ಒಂದೊಂದು ರಥದಲ್ಲೂ ಕೂಡ ಸಂಪೂರ್ಣ ಶಸ್ತ್ರ ಪ್ರಾಣಿಗಳಾಗಿದ್ದಂತಹ ಇಬ್ಬಿಬ್ಬರು ತರುಣ ಯಾದವರು ಇರ್ತಾರೆ. ಅವ್ರ ಜೊತೆಗೆ ಕೃಷ್ಣ ಕೂಡ ಮಾಯ ಆಗೋಗಿರ್ತಾನೆ. ಮಧುರೆಯ ಯಾದವರಿಗೆ ಏನೋ ಒಂದು ಹೆಮ್ಮೆ, ಈ ಧೀರ ತರುಣರು ಯಾದವರ ಗೌರವವನ್ನು ಕಾಯಲಿಕ್ಕೆ ಅಂತ ಕುಂದಿನಪುರಕ್ಕೆ ಹೋಗಿರಬಹುದು ಅಂತ ಎಲ್ಲರೂ ಭಾವಿಸ್ತಾರೆ. ಎಲ್ಲರೂ ಇದೆಲ್ಲ ಕೃಷ್ಣನ ಕೆಲಸ ಅಂತ ಭಾವಿಸ್ಕೊಳ್ತಾರೆ. ಈ ಕಡೆ ಆ ವಾಯುವೇಗದ ಕುದುರೆಗಳು ಈ ರಥಗಳ ಸೇನೆಯನ್ನು ಕುಂದಿನಪುರದ ಕಡೆಗೆ ಕರ್ಕೊಂಡು ಹೋಗ್ತಾನೆ ಸಾತ್ಯಕಿ, ಉದ್ಧವ ಮತ್ತು ಕೃಷ್ಣ. ಉದ್ಧವ ಮತ್ತು ಸಾತ್ಯಕಿಗಳು ಕೃಷ್ಣನ ಸಲಹೆ ಹಾಗೆ ಮೊದಲೇ ಹೋಗಿ ಎಲ್ಲ ಸಿದ್ಧತೆ ಮಾಡಿರ್ತಾರೆ. ತಾನು ಬರೋ ಸುದ್ದಿ ತೇಲಿ ಬರೋಕ್ಕೆ ಮುಂಚೆನೇ ಕೃಷ್ಣ ಕುಂದಿನಿಪುರದ ದುರ್ಗದ ದ್ವಾರದ ಹತ್ರಕ್ಕೆ ಬಂದು ನಿಂತುಬಿಟ್ಟಿರ್ತಾನೆ. ಯಾರೋ ಒಬ್ಬ ಅನಾಹ್ವಾನಿತನಾದ ರಾಜ ದೊಡ್ಡ ದಂಡಿನ ಜೊತೆ ಸ್ವಯಂವರಕ್ಕೆ ಬರ್ತಿದ್ದಾನೆ ಅನ್ನೋ ಸುದ್ದಿ ಕೇಳಿ ಕುಂದಿನಪುರದಲ್ಲಿ ಅಲ್ಲಿದ್ದ ರಾಜಮಂಡಲದಲ್ಲಿ ಎಲ್ಲ ಕಡೆಯೂ ಗೊಂದಲ ಶುರುವಾಗತ್ತೆ. ಪ್ರತಿಯೊಂದು ಬಿಡಾರದಿಂದಲೂ ಯೋಧರು ನಗರದ ದ್ವಾರಕ್ಕೂ ಕೋಟೆ ಗೋಡೆ ಮೇಲಕ್ಕೂ ಓಡಿ ಹೋಗ್ತಾರೆ. ಯಾರು ಬರ್ತಿದ್ದಾರೆ, ಯಾಕೆ ಬರ್ತಿದ್ದಾರೆ ನೋಡೋಣ ಅಂತ ಹೇಳ್ಬಿಟ್ಟು. ಊರಿನ ಕಡೆಗೆ ದಟ್ಟವಾದ ಧೂಳು ಮೋಡಗಳ ಥರ ತೇಲಿ ಬರ್ತಾ ಇರುತ್ತೆ. ಹೊಗೆ ಹಾಗೆ ಧೂಳು ಮೇಲೆ ಏಳ್ತಾ ಇರುತ್ತೆ. ಅದರ ಜೊತೆಗೆ ಗುಡುಗಿನಂಥ ಸದ್ದು ಕೇಳ್ತಾ ಇರುತ್ತೆ. ಕೋಪಗೊಂಡು ಚೀರಾಡುವಂತಹ ಹದ್ದುಗಳ ಸದ್ದು ಕೇಳಿಸ್ತಾ ಇರುತ್ತೆ. ಈ ಧೂಳು ಧ್ವನಿ ಎಲ್ಲವನ್ನು ಮೀರಿಸಿ ಒಂದು ಶಂಖನಾದ ಕೇಳುತ್ತೆ. ಅದು ಕೃಷ್ಣನದು ಅಂತ ದಾಮಘೋಷ, ವಿಂದ, ಅನುವಿಂದ ಇವರಿಗೆ ತಕ್ಷಣ ಗೊತ್ತಾಗುತ್ತೆ ಅದು ಕೃಷ್ಣನ ಪಾಂಚಜನ್ಯದ ಧ್ವನಿ, ಅಂದರೆ ಕೃಷ್ಣ ಅಲ್ಲಿಗೆ ಬಂದುಬಿಟ್ಟ. ರಥಾರೂಢನಾಗಿ ಮೊದಲು ಸಾತ್ಯಕಿ ಬರ್ತಾನೆ, ದುರ್ಗದ ದ್ವಾರದಕ್ಕೆ ಬರ್ತಾನೆ, ಅಲ್ಲಿ ಶಂಖವನ್ನು ಊದ್ತಾನೆ. ಅಲ್ಲಿದ್ದ ಒಂದು ಕಾವಲುಗಾರ ಅಥವಾ ದುರ್ಗ ರಕ್ಷಕ ಅವನೇನು ಮಾಡ್ತಾನೆ, ಬಂದು ಯಾರು ನೀವು, ಏನು ಸಂದೇಶ ಅಂತ ಕೇಳ್ತಾನೆ. ಆಗ ಸಾತ್ಯಕಿ ಹೇಳ್ತಾನೆ, ಯಾದವರಲ್ಲೇ ಉತ್ತಮನಾದಂತಹ ಕೃಷ್ಣ ಬಂದಿದ್ದಾನೆ, ಶಾಂತವಾಗಿ ಸ್ನೇಹದಿಂದ ಕೈಶಿಕನಿಗೆ ಗೌರವ ಸಲ್ಲಿಸೋಕ್ಕೆ ಅಂತ ಬಂದಿದ್ದಾನೆ. ಏಕೆಂದರೆ ತಾನು ಗೋಮಾಂತಕಕ್ಕೆ ಹೋಗೋ ದಾರಿಯಲ್ಲಿ ಈ ಪೂಜ್ಯರು ಆತಿಥ್ಯ ಮಾಡಿ ಕಳಿಸ್ಕೊಟ್ಟಿದ್ರು. ಅದರ ಒಂದು ಆತಿಥ್ಯ ಮಾಡಿದ್ದಕ್ಕೋಸ್ಕರ ನಾವು ಕಾಣಿಕೆಗಳನ್ನು ಸಲ್ಲಿಸೋಕ್ಕೆ ಬಂದಿದ್ದೀವಿ ಅಂತ ಹೇಳಿಬಿಟ್ಟು ಸಾತ್ಯಕಿ ಹೇಳ್ತಾನೆ. ಕೋಟೆಯಿಂದ ಅರ್ಧ ಯೋಜನ ದೂರದಲ್ಲಿ ನಮ್ಮವರು ಬೀಳ್ಬಿಟ್ಟಿರ್ತಾರೆ. ವಾಸುದೇವ ಒಬ್ಬನೇ ಬರ್ತಾನೆ. ಅವನ ಜೊತೆಯಲ್ಲಿ ದೇವಭಾಗ, ಅವನ ಮಗ ಉದ್ಧವ, ಆಚಾರ್ಯ ಶ್ವೇತಕೇತು ಮತ್ತು ಕರವೀರಪುರದ ದೊರೆ ಶಕ್ರದೇವ, ಅವನ ಮಂತ್ರಿ ಸಾಂದೀಪನಿಗಳ ಮಗ ಪುನರ್ದತ್ತ, ಅಗ್ರವನ ಮತ್ತು ದ್ವಿನದ ಮಹಾರಾಜರು ಮತ್ತು ಗರುಡರ ರಾಜ ವೈನತೇಯ, ಇಷ್ಟು ಜನ ಬರ್ತಾ ಇದ್ದಾರೆ, ನೀವು ಅದಕ್ಕೆ ಅವಕಾಶ ಮಾಡಿಕೊಡ್ಬೇಕು ಅಂತ ಸಾತ್ಯಕಿ ಹೇಳ್ತಾನೆ. ಜೊತೆಗೆ ಈ ದೇವಭಾಗನ ಮಗ ಚಿತ್ರಕೇತು ಕೂಡ ಉಗ್ರಸೇನ ಮಹಾರಾಜನಿಗೆ ಕಾಣಿಕೆಗಳನ್ನು ತಂದಿದ್ದಾನೆ. ದೇವಕಿ ತಾಯಿ ಕೂಡ ಈ ವಧು ಆಗಿರುವಂತಹ ರುಕ್ಮಿಣಿಗೆ ಉಡುಗೊರೆ ಕಳಿಸಿದ್ದಾಳೆ, ಅದನ್ನು ತರಲಿಕ್ಕೆ ಅಂತೇಳ್ಬಿಟ್ಟು ತ್ರಿವಕ್ರೆ ಬಂದಿದ್ದಾಳೆ. ಹಾಗಾಗಿ ನೀವು ಭೀಷ್ಮಕ ಮಹಾರಾಜರಿಗೆ ಹೋಗಿ ಹೇಳಿ ವಾಸುದೇವನಿಗೆ ಅವರ ಅಪ್ಪಣೆಯನ್ನು ಹೇಳೋಕ್ಕೆ ನಾನು ಇಲ್ಲಿ ಕಾಯ್ತಾ ನಿಂತಿರ್ತೀನಿ ಅಂಥೇಳಿ ಸಾತ್ಯಕಿ ಹೇಳ್ತಾನೆ. ಸರಿ, ಈ ದುರ್ಗ ರಕ್ಷಕ ಇದನ್ನೆಲ್ಲ ಕೇಳಿಸ್ಕೊಂಡು ಕೋಟೆಯ ಕಿರುಬಾಗಿಲಿನ ಒಳಗಡೆ ಹೋಗಿ ಅದನ್ನು ಮುಚ್ಚಿ ಅರಮನೆಗೆ ಹೋಗ್ತಾನೆ. ಈ ಭೀಷ್ಮಕ ರಾಜ ಸ್ವಭಾವತಃ ಅಂಜುಗುರುಕ. ಈ ಸಂದೇಶವನ್ನು ಕೇಳಿ ಅವನಿಗೆ ಹೌಹಾರ್ಬಿಡ್ತಾನೆ, ಭಯ ಆಗುತ್ತೆ, ಏನು ಮಾಡೋಕ್ಕೆ ತೋಚೋದಿಲ್ಲ. ತಕ್ಷಣ ಅವನು ಚಕ್ರವರ್ತಿ ಅಂದರೆ ಜರಾಸಂಧ ಇರ್ತಾನಲ್ಲ ಅವನು ಮತ್ತು ಇತರ ಅತಿಥಿಗಳು, ತಂದೆ ಎಲ್ಲರನ್ನು ಕರೆಸ್ತಾನೆ. ಏನು ಮಾಡಬೇಕೀಗ ಅಂತ ಕೇಳ್ತಾನೆ. ಆಗ ತಾತ ಕೈಶಿಕ ದೃಢವಾಗಿ ಹೇಳ್ತಾನೆ, ಕೃಷ್ಣ ವೀರಾದಿ ವೀರ, ಅವನು ಅದ್ವಿತೀಯ ನಾಯಕ, ಹಾಗೆ ಅವನು ತುಂಬ ವಿವೇಕಿ, ತುಂಬ ಪವಾಡಗಳನ್ನು ಕೂಡ ಮಾಡಿದ್ದಾನೆ, ತನಗೆ ಗೌರವ ಸಲ್ಲಿಸೋಕ್ಕೆ ಅಂತ ಬಂದಿದ್ದಾನೆ, ಕಾಣಿಕೆ ತೊಗೊಂಡು ಬಂದಿದ್ದಾನೆ. ಆರ್ಯರಲ್ಲಿ ಅತಿಥಿ ನಿಯಮಗಳು ಸ್ಪಷ್ಟವಾಗಿದೆ. ಹೋಗ್ಬಿಟ್ಟು ಕೃಷ್ಣನನ್ನು ಸಮಸ್ತ ಗೌರವದಿಂದ ಸ್ವಾಗತ ಮಾಡಬೇಕು, ವಿಶ್ವಾಸದಿಂದ ಅವನನ್ನು ಬರಮಾಡಿಕೊಳ್ಳಿ ಅಂತ ಹೇಳ್ತಾನೆ. ಇವನ ಆಗಮನದ ಸುದ್ದಿ ಕೇಳಿ ವಧು ಹರ್ಷೋನ್ಮತ್ತಳಾಗ್ತಾಳೆ. ಒಂದು ಗಳಿಗೆ ನಗುತ್ತಾಳೆ, ಒಂದು ಗಳಿಗೆ ಅಳ್ತಾಳೆ, ಸಿಟ್ಟಿನಿಂದ ಕಿರುಚ್ತಾಳೆ, ಆನಂದದ ಉನ್ಮಾದದಲ್ಲಿ ಒದರಾಡ್ತಿರ್ತಾಳೆ. ಅವಳನ್ನು ತಡೆಯೋಕ್ಕೆ ಯಾರ ಕೈಲೂ ಸಾಧ್ಯನೇ ಆಗೋದಿಲ್ಲ. ಜೊತೆಗೆ ಬೇಗ ಬೇಗ ಸ್ವಯಂವರಕ್ಕೆ ಸಿದ್ಧ ಮಾಡಿ ಅಂತ ಅರಮನೆಯ ಎಲ್ಲ ಹೆಂಗಸರನ್ನು ಗುರುಕಾಯಿಸ್ತಿರ್ತಾಳೆ. ಆಗ ಕೈಶಿಕ ಅಂದರೆ ತಾತ ಇರ್ತಾನಲ್ಲ, ಅವನು ನಗರದ ದ್ವಾರಕ್ಕೆ ಹೊರಡೋಕ್ಕೆ ಸಿದ್ಧವಾಗ್ತಾ ಇರ್ತಾನೆ. ಅಷ್ಟರಲ್ಲಿ ರುಕ್ಮಿಣಿ ಬರ್ತಾಳೆ. ಅವಳ ಹರ್ಷೋನ್ಮತ್ತ ಸ್ಥಿತಿಯನ್ನು ನೋಡಿ ತಾತನಿಗೆ ತುಂಬ ದುಃಖ ಆಗುತ್ತೆ. ಆಮೇಲೆ ಹೇಳ್ತಾನೆ, ಮಗು ಸ್ವಲ್ಪ ತಡ್ಕೋ, ಆಮೇಲೆ ಸಂಕಟ ಪಡ್ಬೋದು ನೀನು. ಎಷ್ಟೇ ಯೋಗ್ಯ ಆಗಿದ್ದರೂ ಕೂಡ ಅವನು ಗೋಪಾಲ, ನೀನು ರಾಜ್ಕುಮಾರಿ, ಅವನು ರಾಜ್ಕುಮಾರ ಅಲ್ಲ, ನೀನು ಅವನನ್ನು ಮದುವೆ ಆಗಲಾರೆ ಅಂತ ಹೇಳ್ತಾಳೆ. ಇದನ್ನು ಕೇಳಿ ಅವಳು ಜೋರಾಗಿ ನಗಲಿಕ್ಕೆ ಶುರು ಮಾಡ್ತಾಳೆ. ಊರಲ್ಲೆಲ್ಲ ಸುದ್ದಿ ಹರಡೋಕ್ಕೆ ಶುರು ಆಗುತ್ತೆ. ಈ ಜರಾಸಂಧನನ್ನು ಹಿಮ್ಮೆಟ್ಟಿಸಿದವನು, ಕರವೀರಪುರದ ದೊರೆ ಶೃಗಾಲವನನ್ನು ಕೊಂದಂತಹ ಕೃಷ್ಣ ವಾಸುದೇವ ನಮ್ಮ ಅರಮನೆಯಲ್ಲಿ ಇದ್ದಂತಹ ಅಜ್ಜ ಕೈಶಿಕನಿಗೆ ಪ್ರಣಾಮಗಳನ್ನು ಸಲ್ಲಿಸೋಕ್ಕೆ ಬಂದಿದ್ದಾನೆ. ಇವನ ಜೊತೆಗೆ ಈಗ ಇಲ್ಲಿಂದ ಹೋಗಿದ್ದಂತಹ ಆಚಾರ್ಯ ಶ್ವೇತಕೇತು ಕೂಡ ಬಂದಿದ್ದಾನೆ ಅನ್ನೋ ವಿಚಾರ ಗೊತ್ತಾಗುತ್ತೆ. ಈ ಶ್ವೇತಕೇತುವಿನ ಶಿಷ್ಯರು ಅವ್ರ ತಂದೆ ತಾಯಿಗಳನ್ನು ಕೇಳದೆ ನಗರದ್ವಾರಕ್ಕೆ ಕೃಷ್ಣನನ್ನು ಸ್ವಾಗತಿಸೋಕ್ಕೆ ಅಂತ ಹೊರಡ್ತಾರೆ. ಯಾಕೆ ಅಂದರೆ ಅವರು ತಮ್ಮ ಗುರುಗಳ ಬಾಯಿಯಿಂದ ಪದೇ ಪದೇ ಈ ಯಾದವೋತ್ತಮನನ್ನ ಪವಾಡದ ಕಥೆಗಳನ್ನೆಲ್ಲ ಕೇಳಿರ್ತಾರೆ. ಇಂತಹ ವೀರಶ್ರೇಷ್ಠನ ದರ್ಶನ ನಾವು ಮಾಡ್ತೀವಲ್ಲ ಅಂತ ಹೇಳ್ಬಿಟ್ಟು ಎಲ್ಲರೂ ಈ ತಾತ ಕೈಶಿಕನ ಜೊತೆ ಕೃಷ್ಣನನ್ನು ಬರಮಾಡ್ಕೊಳ್ಳೋಕ್ಕೆ ಅವನ ಹಿಂದೆಯೇ ಹೋಗ್ತಾರೆ. ಈ ಕಡೆ ಭೀಷ್ಮಕ ಮತ್ತು ಅತಿಥಿ ರಾಜರೆಲ್ಲರೂ ಅರಮನೆಯಲ್ಲಿ ಸೇರಿಕೊಳ್ತಾರೆ. ಇದೇನಿದು ಕತೆ ಹೀಗೆ ಅಡ್ಡ ತಿರುಗ್ತಾ ಇದೆಯಲ್ಲ ಅಂತ ಎಲ್ರಿಗೂ ಏನೋ ಗೊಂದಲ. ರುಕ್ಮಿಗೆ ಪೂರ್ತಿ ಸಿಟ್ಟು ಬಂದುಬಿಡುತ್ತೆ. ಯೋಧರನ್ನ ಕರ್ಕೊಂಡು ಹೋಗಿ ಆ ಅಧಿಕ ಪ್ರಸಂಗಿಯಾದ ಗೊಲ್ಲನನ್ನು ಹೊಡೆದು ಓಡಿಸ್ಬೇಕು ಅಂತ ಬಡಬಡಿಸ್ತಿರ್ತಾನೆ. ಆಗ ಆ ಅಪ್ಪ ಭೀಷ್ಮಕ ಹೇಳ್ತಾನೆ, ನೋಡು, ಗೌರವದಿಂದ ಅವನು ಅತಿಥಿಯಾಗಿ ಬಂದಿದ್ದಾನೆ, ಅವನನ್ನು ನಾವು ಬರ್ಮಾಡ್ಕೊಳ್ತೀವಿ ಅಂತ ಹೇಳಿದಾಗ ಭೋಜ ಸರ್ದಾರರ ಅನೇಕರು ಶ್ವೇತಕೇತುವಿನ ಶಿಷ್ಯರು ಇರ್ತಾರೆ. ಅವರು ಕೂಡ ಹುಚ್ಚರ ಹಾಗೆ ಆ ವೀರನನ್ನು ಸ್ವಾಗತಿಸೋಕ್ಕೆ ಅಂತ ಓಡಿ ಹೋಗಿದ್ದಾರೆ. ಜನರಿಗೂ ಕೂಡ ಅವನನ್ನು ಗೌರವಿಸೋಕ್ಕೆ ಕಾತರ, ಎಲ್ಲರೂ ಕಾಯ್ತಾ ಇದ್ದಾರೆ. ಜೊತೆಗೆ ಅವನು ಎಷ್ಟು ರಥಗಳನ್ನು ತಂದಿದ್ದಾನೋ ಗೊತ್ತಿಲ್ಲ. ಈಗ ಭೋಜ ಸರ್ದಾರರು ಅವನ ಜೊತೆಗೆ ಯುದ್ಧ ಮಾಡೋಕ್ಕೆ ಸಾಧ್ಯ ಇಲ್ಲ, ಹಾಗಾಗಿ ಸುಮ್ಮನೆ ಹೋಗಿ ಅವನನ್ನು ಸ್ವಾಗತಿಸೋಣ ಅಂತ ಭೀಷ್ಮಕ ಮಗನ ಬಾಯನ್ನು ಮುಚ್ಚಿಸ್ತಾನೆ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸ್ತೀನಿ. ನಮಸ್ಕಾರ.